ಶಿರಾ ತಾಲೂಕಿನಲ್ಲಿರುವ ಅದೆಷ್ಟೋ ಅಂಗನವಾಡಿಗಳಿಗೆ ಸುಣ್ಣ ಬಣ್ಣ ಹೊಡೆಯಲು ಮುಂದಾದ ಜೀನಿ ಸಂಸ್ಥೆ. ಎಸ್ ವೀಕ್ಷಕರೇ, ಎಷ್ಟೋ ವರ್ಷಗಳಿಂದ ಬಣ್ಣವನ್ನೇ ಕಾಣದ ಅಂಗನವಾಡಿ ಕೇಂದ್ರಗಳ ಜೀರ್ಣೋದ್ಧಾರಕ್ಕೆ ಮುಂದಾದ ಜೀನಿ ಸಂಸ್ಥೆ. ಸುಂದರವಾಗಿ ಕಾಣಲು ಸುಣ್ಣ ಬಣ್ಣದತ್ತ ಮುಂದಾದ ಜೀನಿ ಸಂಸ್ಥೆ. ಅಂಗನವಾಡಿಗೆ ಚೆಲುವಿನ ಚಿತ್ತಾರ ಮೂಡಿಸಲು ಮುಂದಾದ ಜೀನಿ ಕಂಪನಿ.
ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ಏನ್ ತಮ್ಮ ಹೆಸರು?
ನಮ್ಮ ಹೆಸರು ಲಾವಣ್ಯ ಅಂತ, ಅಂಗನವಾಡಿ ಕಾರ್ಯಕರ್ತೆ.
ಇದೇ ಅಂಗನವಾಡಿ ಕಾರ್ಯಕರ್ತೆ?
ಹಾ, ಇದೇ ಅಂಗನವಾಡಿ ಕಾರ್ಯಕರ್ತೆ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
1.5 ವರ್ಷ ಆಯ್ತು ಸರ್ ನಾವು ಅಪಾಯಿಂಟ್ ಆಗಿ.
ಇದೇ ಫಸ್ಟ್ ನಿಮ್ಗೆ?
ಹಾ, ಇದೇ ಫಸ್ಟ್ ಸರ್. ಇಲ್ಲೇ ಅಂಗನವಾಡಿ ಫಸ್ಟ್, ಇಲ್ಲೇ ಫಸ್ಟ್ ಅಪಾಯಿಂಟ್ ಆಗಿರೋದು.
ತಮ್ದು ಯಾವ ಊರು?
ಇದೇ ಊರು, ಚನ್ನನಕುಂಟೆ ಸರ್.
ಇದೇ ಊರಾ?
ಹಾ.
ಈಗ ನಿಮ್ಮ ಅಂಗನವಾಡಿ ಏನೊಂದು ಕೇಂದ್ರ ಈಗ ಹೊಸದಾಗಿ ನವೀಕರಣಗೊಳ್ತಿದೆ.
ಹಾ ಸರ್.
ಇದನ್ನ ಉಚಿತವಾಗಿ ಜೀನಿ ಕಂಪ್ನಿ ವತಿಯಿಂದ ಮಾಡ್ತಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಅವರು ಈ ಜೀನಿ ಕಂಪ್ನಿಯಿಂದ ಈ ತರ ಪೇಂಟ್ ಎಲ್ಲ ಮಾಡಿಸ್ತಿರೋದ್ರಿಂದನ ಮಕ್ಕಳು ಆಕರ್ಷಣೆಯಿಂದ ಚೆನ್ನಾಗಿ ಅಂಗನವಾಡಿಗಳಿಗೆ ಬರ್ತಾರೆ, ರಜಾ ಹಾಕಲ್ಲ. ಅವ್ರಿಗೆ ಎತ್ ನೋಡಿರು ಈ ಕಡೆ ಎಲ್ಲ ಪೇಂಟ್ ಇಂದ ಚೆನ್ನಾಗ್ ಕಾಣಿಸ್ತೈತಿ. ಅವ್ರ ಹೆಂಗ್ ಚಿಂಟು ಟಿವಿ ಇಷ್ಟಪಟ್ಟು ನೋಡ್ತಾರ, ಅದೇ ತರ ನಮ್ಮ ಅಂಗನವಾಡಿನೂ ಇದ್ರೆ ಇಷ್ಟಪಟ್ಟು ಅಂಗನವಾಡಿಗೆ ಬರ್ತಾರೆ. ಅದ್ರಿಂದ ನಮಗ್ ಮಕ್ಳು ಬರೋದು ಜಾಸ್ತಿ ಆಗುತ್ತೆ. ರಜೆ ಇಲ್ದಂಗ ಅವು ಚೆನ್ನಾಗ್ ಬರ್ತವೆ. ಅದರಿಂದ ಜೀನಿ ಕಂಪ್ನಿಗೆ ಇದೇ ತರ ಇನ್ನ ಅಂಗನವಾಡಿ ಸಾಕಷ್ಟು ಅಂಗನವಾಡಿಗಳಿಗೆ ಪೇಂಟ್ ಮಾಡ್ಸೋ ತರ ಅವ್ರಿಗೂನು ದೇವ್ರು ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಚೆನ್ನಾಗ್ ಕಾಪಾಡ್ಲಿ ಅಂತ ಕೇಳ್ಕೊಂತೀವಿ ಸರ್.
ಮೇಡಮ್, ನಮಸ್ತೆ.
ನಮಸ್ತೆ.
ನಿಮ್ದು ಇದೇ ಗ್ರಾಮನ?
ಹೌದು ಸರ್.
ಏನ್ ತಮ್ಮ ಹೆಸರು?
ಜಯಲಕ್ಷ್ಮಮ್ಮ.
ಜಯಲಕ್ಷ್ಮಿ ಅವರೇ, ಈಗ ಜೀನಿ ಕಂಪ್ನಿ ವತಿಯಿಂದ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಏನೋ ಒಂದು ಅಂಗನವಾಡಿ ಕೇಂದ್ರಕ್ಕೆ ಇವತ್ತು ಸುಣ್ಣ ಬಣ್ಣ ಕಾಣ್ತಿದೆ.
ಹೌದು ಸರ್.
ಎಷ್ಟು ವರ್ಷ ಆಗಿದೆ ಇದೆಲ್ಲ ಸುಣ್ಣ ಬಣ್ಣ?
ಆಲೆ ಬಹಳ ವರ್ಷ ಆಗಿದೆ ಸರ್.
ಬಹಳ ವರ್ಷ ಆಗಿದೆ.
ಇದ್ ರಿಪೇರಿ ಮಾಡುವಾಗ ಮಾಡಿರೋದು.
ಈಗ ಉಚಿತವಾಗಿ ಏನು ಜೀನಿ ಕಂಪ್ನಿ ಮಾಲೀಕರಾದಂತ ದಿಲೀಪ್ ಸರ್ ಅವರು ಈ ಹೊಸದಾಗಿ ಒಂದು ಪೇಂಟಿಂಗ್ ಮಾಡಿಸಿದ್ದಾರೆ. ಜೊತೆಗೆ ಇಲ್ಲಿನ ಮಕ್ಕಳಿಗೆ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗ್ಲಿ, ಜೊತೆ ಮಕ್ಕಳಿಗೆ ಒಂದು ಆಕರ್ಷಣೆ ಆಗ್ಲಿ, ಇಲ್ಲಿನ ಅವರು ಓದು ಎಜುಕೇಶನ್ಗೆ ಒಂದು ಒಳ್ಳೆ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಇಲ್ಲಿಂದಲೇ ಒಂದು ಒಳ್ಳೆ ಇಂಟ್ರೆಸ್ಟ್ ಬರ್ಬೇಕು ಅಂತ ಹೇಳಿ ಒಂದು ಹೊಸದಾಗಿ ಮಾಡ್ತಿದ್ದಾರೆ. ಏನ್ ಹೇಳ್ತೀರಾ? ಉಚಿತವಾಗಿ ಮಾಡ್ಕೊಡ್ತಿದಾರಲ್ಲ.
ಉಚಿತ ಅಂದ್ರೆ ಸಂತೋಷನೇ ಸರ್. ನಮ್ಮೂರಿಂದ ಅಂಗನವಾಡಿ ಕೇಂದ್ರಕ್ಕೆ ಸುಣ್ಣ ಬಣ್ಣ ಮಾಡಿದ್ರೆ ನಮಗೂ ಸಂತೋಷನೇ. ಮಕ್ಕಳು ಎಲ್ಲ ಚೆನ್ನಾಗಿ ಬಂದು ಇದನ್ ಮಾಡ್ತವೆ.
ಈಗ ಅವರು ದಿಲೀಪ್ ಸರ್ ಬಗ್ಗೆ ಏನ್ ಹೇಳ್ತೀರಾ? ಈ ರೀತಿ ಒಂದೊಂದು ಉತ್ತಮ ಕಾರ್ಯವನ್ನ ಮಾಡ್ತಿದ್ದಾರೆ.
ಅವ್ರಿಗೆ ಒಳ್ಳೇದಾಗ್ಲಿ, ಧನ್ಯವಾದ ಸರ್. ಇದು ಗೋಡೆ ಮೇಲೆಲ್ಲ ಪೇಂಟ್ ಮಾಡ್ಬಿಟ್ಟು ಚಿತ್ರೀಕರಣ ಮಾಡಿದ್ರೆ ಮಕ್ಕಳಿಗೆ ಇನ್ನು ಬಹಳ ಚೆನ್ನಾಗಿರುತ್ತೆ.
ಇನ್ಮೇಲೆ ಏನಾದ್ರು ಈ ತರ ಒಂದು ಪೇಂಟಿಂಗ್ ಎಲ್ಲ ಮಾಡಿ ಈ ನಿಮ್ಮ ಅಂಗನವಾಡಿ ಏನಾದ್ರು ಒಂದು ಒಳ್ಳೆ ಆಕೃತಿ ಪಡ್ಕೊಂಡ್ರೆ ಇಲ್ಲಿನ ಮಕ್ಕಳು ಎಲ್ಲ ಕಳಿಸ್ತೀರಾ ನೀವು?
ಹೌದು ಸರ್, ಕಳಿಸ್ತೀವಿ. ಅಲ್ಲಿ ಮೇಡಮ್ ಅವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ. ಮುಂದಕ್ಕೆ ಎಲ್ಲ LKG UKGನು ಇಲ್ಲೇ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ಅಲ್ಲೇ ಮಕ್ಳಿಗೆ ಅವಕ್ಕೂ ಯೂನಿಫಾರ್ಮ್ ಬಂದಿದೆ.
ಚೆನ್ನಾಗಿ ನಡೀತಾ ಇದೆ.
ಇದರೆಲ್ಲ ಜೊತೆ ಮೊದಲು ಅಂಗನವಾಡಿ ಒಂದ್ ಒಳ್ಳೆ ವಾತಾವರಣದಲ್ಲಿ ಇರ್ಬೇಕು. ಇಲ್ಲಿನ ಹೇಗೆ ಅಂದ್ರೆ ಈಗ ಮಕ್ಕಳಿಗೆ ಸುತ್ತ ನೋಡಿದ್ರು ಅವ್ರಿಗೆ ಅಕ್ಷರಗಳಾಗಿರ್ಬೋದು.
ಹೌದು ಸರ್, ಅದೆಲ್ಲ ಇರ್ಬೇಕು ಸರ್.
ಈ ಆ ತರದ್ನೆಲ್ಲ ಉಚಿತವಾಗಿ ಮಾಡೋದ್ರಿಂದ
ಮಕ್ಳಿಗೆ ಅನುಕೂಲ ಆಗುತ್ತೆ. ಅವು ಬೇಗ ಏನ್ ಬೇಕಾದ್ರೂ ಕಲಿತಾವೆ.
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ನಮ್ಮ ಹೆಸರು ಸರ್?
ಸರ್ ಭೂತೇಶ್ ಅಂತೇಳಿ, ಶ್ರೀರಂಗ ಆರ್ಟ್ಸ್ ಶಿರಾ.
ಹಾ ಸರ್.
ಹೇಳಿ ಸರ್.
ಸರ್, ಅದೇ ಇವತ್ತು ಏನು ಅಂಗನವಾಡಿ ಒಂದು ಪೇಂಟಿಂಗ್ ಕೆಲಸ ಮಾಡ್ತಿದ್ದೀರಿ, ಏನು ಕಾರ್ಯಕ್ರಮ, ಯಾವ ಏನ್ ಕಾರ್ಯಕ್ರಮದ ಮುಖಾಂತರ ಇದು ಮಾಡ್ತಿದ್ದೀರಿ ಸರ್?
ಖಂಡಿತ ಸರ್, ಬಹಳ ಸಂತೋಷ ಆಗುತ್ತೆ ಈ ವಿಚಾರ ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ. ಕಾರಣ ಇಷ್ಟೇನೆ, ಜೀನಿ ಕಂಪನಿಯವರು ಈ ಒಂದು ಕಾರ್ಯಕ್ರಮ ಚಿಣ್ಣರ ಆ ಒಂದು ಚಿತ್ತಾರ ಅಂತಕ್ಕಂಥ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿ ಹಳ್ಳಿಯಲ್ಲೂ ಕೂಡ ಸಮೇತ ಶಿರಾದಾದ್ಯಂತ ಬರ್ತಕ್ಕಂಥ ಸಣ್ಣ ಸಣ್ಣ ಅಂಗನವಾಡಿಗಳನ್ನು ಗುರುತಿಸಿ ಆ ಒಂದು ಅಂಗನವಾಡಿಗಳಿಗೆ ಇದುವರೆಗೂ ಸಮೇತ ಯಾವ ಅಂಗನವಾಡಿಗೆ ಹೋದ್ರು ಕೂಡ ಎಲ್ಲೂ ಕೂಡ ಬರೀ ಕೇವಲ ಒಂದು ಏನೋ ಸಂಬಂಧ ಹೊಡೆದ್ಬಿಟ್ಟು ಹೋಗಿರ್ತಾರೆ ಅಷ್ಟೇ ಕಾಂಟ್ರಾಕ್ಟರು. ಇದುವರೆಗೂ ಒಂದು ಸಣ್ಣ ಅಕ್ಷರ ಆಗ್ಲಿ, ಒಂದು ಸಣ್ಣ ಪದ ಆಗ್ಲಿ, ಒಂದು ಸಣ್ಣ ಚಿತ್ರ ಆಗ್ಲಿ ಯಾವ ಅಂಗನವಾಡಿ ಬಾಲ್ ಮೇಲೂ ಸುಮಾರು ಅಂಗನವಾಡಿಗಳು ಇದಾವೆ. ಕೆಲವು ಮಾಡಿದಾರೆ, ಇಲ್ಲ ಅಂತಲ್ಲ, ಇನ್ನೂ ಬಹಳಷ್ಟು ಮಾಡೋವಿದಾವೆ. ಅಂತವನ್ನೇ ಇವ್ರು ಗುರಿಯಾಗಿ ಇಟ್ಕೊಂಡು ಅವಕ್ಕೇನಾದ್ರೂ ಒಂದು ಡೆವಲಪ್ಮೆಂಟ್ ಮಾಡ್ಬೇಕು, ಹಂಗ ಮಕ್ಕಳಿಗೆ ಏನಾದ್ರು ಚಿಕ್ಕ ಮಕ್ಕಳಿಗೆ ಬೇಸಿಕ್ಕಿಂದ ಏನಾದ್ರು ಒಂದು ಕಲಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಹಳ ಅದ್ಭುತವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಕೂಡ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಇಂಥ ಕಾರ್ಯಕ್ರಮಗಳು ಜೀನಿ ಕಂಪನಿ ಕಡೆಯಿಂದ ಇನ್ನೂ ಸಾಕಷ್ಟು ಮೂಡ್ ಬರ್ಲಿ ಅಂತ ನಾನು ಬಯಸ್ತೀನಿ.
ಸರ್, ಈಗ ಪೇಂಟಿಂಗ್ ಅಂದ್ರೆ ಯಾವ ರೀತಿಯಲ್ಲಿ ನೀವು ಏನ್ ಕಲಾಕೃತಿಗಳು ಅಥವಾ ಏನಾದ್ರು ನಿಮ್ಮ ಮಕ್ಕಳಿಗೆ ಆಕರ್ಷಣೆ ಆಗುವಂತದ್ದು ಏನಾದ್ರು ಮಾಡ್ತೀರಾ?
ಖಂಡಿತ ಸರ್. ಈಗ ಫ್ರಂಟ್ ಬಂದ ತಕ್ಷಣ ಮಕ್ಕಳಿಗೆ ಎಂಟ್ರೆನ್ಸ್ ಆಗ್ತಾ ಗ್ರಾಮಸ್ಥರಾಗ್ಬೋದು ಅಥವಾ ಮಕ್ಕಳಾಗ್ಬೋದು, ನೋಡಿದ ತಕ್ಷಣ ಒಂದು ಅಟ್ರಾಕ್ಷನ್ ಕಾರ್ಟೂನ್ ಮಕ್ಕಳಿಗೆ ಏನಾಗುತ್ತೆ ಇವತ್ತು ಇಷ್ಟ ಆಗೋದು ಕಾರ್ಟೂನ್ ಚಿತ್ರ ನೋಡಿದ ತಕ್ಷಣ ತುಂಬಾ ಇಷ್ಟ ಆಗ್ತದೆ. ಆ ತರ ಒಂದು ವಾಲ್ ಫ್ರಂಟ್ ಅಲ್ಲಿ ಆ ಕಾರ್ಟೂನ್ ವಿತ್ ಅದಕ್ಕೆ ಸಂಬಂಧಪಟ್ಟಂತ ಎರಡು ಅಕ್ಷರಗಳನ್ನ ಬರೆದ್ರೆ ಖಂಡಿತ ಮಕ್ಕಳು ಇಲ್ಲೇನೋ ಒಂದು ಕಲಿಬೋದು, ಹೊಸತನವನ್ನು ಬರುತ್ತೆ. ಇನ್ನು ಬರ್ದಿರೋ ಸಮೇತ ನಾನು ಅಂಗನವಾಡಿಗೆ ಹೋಗ್ಬೇಕು ಅನ್ನೋ ಒಂದು ಹುಮ್ಮಸ್ ಬರ್ಲಿಕ್ಕೆ ಇಷ್ಟ ಆಗುತ್ತೆ. ಆ ತರ ಆ ರೀತಿಯಲ್ಲಿ ನಾವು ಕಾರ್ಟೂನ್ ಅನ್ನ ಮಾಡ್ಬೇಕಂತ ಫ್ರಂಟ್ ಅಲ್ಲಿ ಅಂದ್ಕೊಂಡಿದೀವಿ ಸರ್.
ಒಳಗಡೆ ಎಲ್ಲ ಯಾವ ರೀತಿ ಇದ್ ಮಾಡ್ತೀರಾ?
ಒಳಗಡೆ ಸರ್ ಈಗ ಬೇಸಿಕ್ ಮಕ್ಳಿಗೆ ಏನ್ ಬೇಕಾಗುತ್ತೆ ಅಂದ್ರೆ ಸುಮಾರು ಅಂಗನವಾಡಿ ಪ್ಲಾನ್ ಪ್ರಕಾರನೇ 12 ವರ್ಷಕ್ಕೆ 12 ತಿಂಗಳು ಬರುತ್ತೆ. ಜನವರಿ, ಫೆಬ್ರವರಿ, ಮಾರ್ಚ್, ಡಿಸೆಂಬರ್ ಅವ್ರಿಗೆ ಏನ್ ಬರುತ್ತೆ, ಒಂದು ವಾರದಲ್ಲಿ 4 ವಾರ, ಒಂದು ತಿಂಗಳಲ್ಲಿ 4 ವಾರ ಬರುತ್ತೆ. 4 ವಾರಕ್ಕೂ ಒಂದೊಂದು ವಿಷಯ, ಒಂದೊಂದು ವಾರದಲ್ಲಿ ಒಂದೊಂದು ವಿಷಯ ಕಲಿಸ್ತಾ ಇರ್ತಾರೆ ಅಂಗನವಾಡಿಯವರು ಮೇಡಮ್ಗಳು. ಅದೇ ತರನ ಅದಕ್ಕೆ ಸಂಬಂಧಪಟ್ಟಂತೆ ಆ ವಾರ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವು ಚಿತ್ರಗಳನ್ನೆಲ್ಲ ಬರಿತೀವಿ. 12 ತಿಂಗಳಿಗೂ 4 ಚಿತ್ರಗಳನ್ನ ಬರೆಯಕ್ಕೆ ಇಷ್ಟಪಡ್ತೀವಿ ಸರ್.
ಸರ್, ಈಗ ಜೀನಿ ಕಂಪ್ನಿ ವತಿಯಿಂದ ಮಾಲೀಕರು ದಿಲೀಪ್ ಸರ್ ಅವರು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಓಕೆ ಸರ್.
ಏನ್ ಹೇಳ್ತೀವಿ ಸರ್, ಅವ್ರು ಉಚಿತವಾಗಿ ಮಾಡ್ತಿದ್ದಾರೆ?
ಖಂಡಿತ ಸರ್. ಯಾಕಂದ್ರೆ ಇವತ್ತು ಉಚಿತವಾಗಿ ಒಂದು ಸಣ್ಣ ಒಂದು 10 ರೂಪಾಯಿ ಹೆಲ್ಪ್ ಯಾರು ಮಾಡ್ತಕ್ಕಂಥ ಕಾಲದಲ್ಲಿ ಇವತ್ತು ಜೀನಿ ಕಂಪ್ನಿಯವರು, ಅದರಲ್ಲೂ ಶಿರಾ ಭಾಗದಲ್ಲಿರ್ತಕ್ಕಂಥ ಏನು ಅಂಗನವಾಡಿಗಳಿಗೆ ಜೀನಿ ಕಂಪ್ನಿಯವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಡ್ತಾ ಇದಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕಂದ್ರೆ ಇವತ್ತು ಸಾವಿರಾರು ರೂಪಾಯಿ ಬೇಕು ಒಂದು ಸುಣ್ಣ ಬಣ್ಣ ಹೊಳಿಸಿ ಸುಮ್ಮನೆ ಅಲ್ಲ.
ಖರ್ಚು ಮಾಡ್ಲಿಕ್ಕೆ ಸಾವಿರಾರು ರೂಪಾಯಿ ಖರ್ಚುಗಳಾಗ್ತವೆ. ಅಂತದ್ರಲ್ಲಿ ಅವರು ಏನು ಅಪೇಕ್ಷೆ ಪಡೆದ ಗ್ರಾಮಸ್ಥರಾಗ್ಲಿ, ಅಂಗನವಾಡಿ ಟೀಚರ್ಸ್ ಇಂದಾಗ್ಲಿ ಅಥವಾ ಗ್ರಾಮಸ್ಥರ ಯಾವ್ದು ದುಡ್ಡನ್ನ ಕೇಳದೇನೆ ಉಚಿತವಾಗಿ ಸ್ವಂತ ಪಾಕೆಟ್ ಇಂದ ಅವ್ರು ಖರ್ಚು ಮಾಡಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದಾರೆ. ಖಂಡಿತ ಖುಷಿ ಆಗುತ್ತೆ. ನೀವೇ ನೋಡ್ಬೋದು, ಈಗ ಈ ರೀತಿ ಇದೆ. ನಾಳೆ ದಿನ ಇದು ಕಂಪ್ಲೀಟ್ ಆದ್ಮೇಲೆ ಇನ್ನೂ ಯಾವ ರೀತಿ ಇರುತ್ತಂತ ನೀವೇ ನೋಡ್ಬೋದು ಸರ್. ಆ ರೀತಿನಲ್ಲಿ ಮಾಡ್ಕೊಡ್ತೀವಿ sir.
Thank you sir.
Okay.
Sir, ನಿಮ್ಮ ಹೆಸರು?
ಸಿದ್ದಪ್ಪ ಅಂತ.
ಇದೇ ಗ್ರಾಮಸ್ಥರ?
ಹಾಂ, ಇದೇ ಗ್ರಾಮ ಸರ್.
ಈಗ ಜೀನಿ ಕಂಪ್ನಿ ವತಿಯಿಂದ ದಿಲೀಪ್ ಸರ್ ಅವರು ಒಂದು ಒಳ್ಳೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಏನಂದ್ರೆ ಜೀನಿ ಚಿಣ್ಣರ ಚಿತ್ತಾರ ಅಂತ ಹೇಳಿ ಒಂದು ಕಾರ್ಯಕ್ರಮದ ಮುಖಾಂತರ ಎಲ್ಲ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಏನೊಂದು ಅಂಗನವಾಡಿ ಕೇಂದ್ರಗಳು, ದುಸ್ಥಿತಿಯಲ್ಲಿ ಇರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳನ್ನ ಹೊಸದಾಗಿ ನವೀಕರಣ ಮಾಡ್ತಿದ್ದಾರೆ. ಈಗ ನಿಮ್ ಗ್ರಾಮದಲ್ಲೂ ಸಹ ಇಲ್ಲಿ ಏನೊಂದು ಅಂಗನವಾಡಿ ಸುಣ್ಣ ಬಣ್ಣ ನೋಡಿ ಬಹಳ ದಿವಸ ಆಗಿದೆ ಅಂತ ಅನ್ಸಿದೆ. ಈಗ ಅವ್ರು ಮಾಡ್ತಿದ್ದಾರೆ, ಉಚಿತವಾಗಿ ಮಾಡ್ತಿದ್ದಾರೆ.
ಹೌದು ಸರ್.
ಏನ್ ಹೇಳ್ತೀರಾ ಸರ್?
ಧನ್ಯವಾದಗಳು ಸರ್. ಇದು ಬಹಳ ವರ್ಷ ಆಗಿದೆ ಮಾಡಿ. ಈಗ ನೀವು ಒಳ್ಳೇದು ಮಾಡ್ತಿದ್ದೀರ ಅಂದ್ರೆ ಇನ್ನ ಸಾಕಷ್ಟು ಬಹಳ ಇದಾವೆ ನಮ್ಮ ತಾಲೂಕಲ್ಲಿ. ಎಲ್ಲ ಇದೇ ರೀತಿ ಮಾಡಿಕೊಟ್ಟು ಮಕ್ಕಳಿಗೆ ಸಹಕಾರ ಮಾಡಿಕೊಡೋದು, ಅವರಿಗೆ ಧನ್ಯವಾದಗಳು ಅಂತ ಸ್ವಲ್ಪ. ಈಗ ಚಿತ್ರೀಕರಣ ಮಾಡಿದ್ರೆ ಮಕ್ಕಳಿಗೂ ಸಂತೋಷ ಆಗುತ್ತೆ, ಬರೋದಕ್ಕೂ ಮುಂದೆ ಎಜುಕೇಶನ್ ಆಗೋದು ಒಳ್ಳೇದಿರುತ್ತೆ. ಮಾಡಿಕೊಟ್ರೆ ಬಹಳ ಸಂತೋಷ ಆಗುತ್ತೆ.
ಈಗ ನಿಮ್ ಗ್ರಾಮದಲ್ಲಿ ಇರ್ತಕ್ಕಂಥವ್ರಿಗೆ, ಗ್ರಾಮಸ್ಥರಿಗೆ ಏನ್ ಹೇಳ್ತೀರಾ ಇಲ್ಲಿ ಮಕ್ಕಳನ್ನ ಕಳ್ಸೋದಕ್ಕೆ?
ಅದು ಅವ್ರಿಗೂ ಹೇಳ್ತೀವಿ ಸರ್, ಧನ್ಯವಾದಗಳು. ಈ ತರ ಮಾಡಿದ್ದಾರೆ ಜಿನಿ ಕಡೆಯಿಂದ, ಒಳ್ಳೇದಾಗುತ್ತೆ, ಕಳಿಸ್ರಿ ಅಂತ.
ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಜೀನಿ ದಿಲೀಪ್ ಸರ್, ಅವ್ರಿಗೆ ಏನ್ ಹೇಳ್ತೀರಾ?
ಹೌದು. ಧನ್ಯವಾದಗಳು ಸರ್. ಇಂಥವೆಲ್ಲ ಅನಾರ್ ಕಡೆ ನಮ್ಮ ತಾಲೂಕಲ್ಲಿ ಬೇಜಾನ್ ಇದ್ದಾವೆ. ಮಾಡ್ಕೊಡೋದ್ರಿಂದ ಅವ್ರಿಗೂ ಒಂದು ಒಳ್ಳೇದಾಗುತ್ತೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.